ಇಂಡಿ ತಾಲೂಕಿನಲ್ಲಿ ನಿದ್ರೆಗೆ ಜಾರಿಗೆ ಶಿಕ್ಷಕ, ಮಕ್ಕಳು. vijayapura ಜಿಲ್ಲೆಯ ಇಂಡಿ ತಾಲೂಕಿನ ಮಿರಗಿ ಗ್ರಾಮದಲ್ಲಿ ಶಿಕ್ಷಕ ಸೇರಿದಂತೆ ಮಕ್ಕಳು ನಿದ್ರೆಗೆ ಜಾರಿದ ಘಟನೆ ಇಂದು ನಡೆದಿದೆ. ನಬಾರ್ಡ್ 78 ಲಕ್ಷ ಅನುದಾನದಲ್ಲಿ ಶಾಸಕರ ಶ್ರಮದಿಂದ ಬಂದ ಹಣ ವ್ಯರ್ಥವಾಗಿದೆ. ಒಂದು ತರಗತಿಯ ಕೊಠಡಿ ಅಲ್ಲಿನ ಶಿಕ್ಷಕ ಸೇರಿದಂತೆ ಮಕ್ಕಳು ಕೂಡ ಮಲಗಿರುವ ಘಟನೆ ಶಾಲಾ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತಿವೆ. ಇದು ಬಹುತೇಕ vijayapura ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಎಡವಟ್ಟು. ಅಧಿಕಾರಿಗಳು, ಜನಪ್ರತಿನಿಧಿಗಳು ಮೌನ ಮುರಿಯುವರೇ ಕಾದು ನೋಡಬೇಕಾಗಿದೆ. ಪಿಎಸ್ ನ್ಯೂಸ್ ವರದಿ, ಪ್ರಕಾಶ ಜಗದೀಶ ಮಾಡ್ಯಾಳ.